ಪ್ರೀತಿ ಯಾವಾಗ ಯಾರ ಮೇಲಾಗುತ್ತೆ ಅನ್ನೋದು ಊಹೆ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಆತನಿಗೆ ಐವತ್ತು ವರ್ಷ, ಆಕೆಗೆ ಹದಿನೆಂಟರ ಹರೆಯ. ಅಂಕಲ್ ಮೇಲೆ ಯುವತಿಗೆ ಪ್ಯಾರ್ ಆಗ್ಬಿಟ್ಟಿದೆ. ಇಬ್ಬರೂ ಪರಾರಿಯಾಗಿ ಮದುವೆಯಾಗಿದ್ದಾರೆ. ಈ ಸುದ್ದಿ ಕೇಳಿ ಪೋಷಕರು ಶಾಕ್ ಆಗಿದ್ದಾರೆ.
ಪುತ್ರಿಯ ಫೋಟೋ ಹಿಡಿದು ಹೆತ್ತವರ ರೋದನೆ, ಮತ್ತೊಂದೆಡೆ ಮಗಳ ವಯಸ್ಸಿನವಳ ಜೊತೆ ಮದುವೆಯಾಗಿರುವ ಐವತ್ತು ವರ್ಷದ ಅಂಕಲ್. ಇದು ಹುಬ್ಬಳ್ಳಿಯಲ್ಲಿ ನಡೆದಿರುವ ವಿಲಕ್ಷಣ ಲವ್ವಿ ಡವ್ವಿ ಸ್ಟೋರಿಯ ಕಹಾನಿ. ಹದಿನೆಂಟು ವರ್ಷದ ಹುಡುಗಿ ಜೊತೆ ಐವತ್ತರ ವ್ಯಕ್ತಿ ಲವ್ವಿ ಡವ್ವಿ. ಸೆಕ್ಯೂರಿಟಿ ಗಾರ್ಡ್ ಜೊತೆ ಯುವತಿ ಪರಾರಿ, ಕೇಸ್ಗೆ ಟ್ವಿಸ್ಟ್. ಈ ಫೋಟೋದಲ್ಲಿ ಕಾಣ್ತಾ ಇರುವ ವ್ಯಕ್ತಿಯ ಹೆಸರು ಪ್ರಕಾಶ್ ಅಂತ. ಎರಡು ಮಕ್ಕಳ ತಂದೆಯಾಗಿರುವ ಐವತ್ತು ವಯಸ್ಸಿನ ಈ ಭೂಪ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾ ಇದ್ದ. ಆದ್ರೆ ಮಾಡೋ ಕೆಲಸ ಬಿಟ್ಟು ಕಾಲೇಜಿಗೆ ಬರ್ತಾ ಇದ್ದ ಹದಿನೆಂಟು ವರ್ಷದ ಕರಿಷ್ಮಾ ಅನ್ನೋ ಯುವತಿಯನ್ನ ಬುಟ್ಟಿಗೆ ಹಾಕೊಂಡಿದ್ದ. ಕೆಲವು ದಿನಗಳ ಹಿಂದೆ ಕರಿಷ್ಮಾಳನ್ನ ಕರ್ಕೊಂಡು ನಾಪತ್ತೆಯಾಗಿದ್ದ. ಯುವತಿ ಪೋಷಕರು ಕಳೆದ ವಾರ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರು. ಆದ್ರೀಗ ಈ ಲವ್ ಕಹಾನಿಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಅಜ್ಜಿ ಮನೆಗೆ ಹೋಗ್ತೇನೆ ಎಂದವಳು ಅಂಕಲ್ ಜೊತೆ ಯುವತಿ ಮದುವೆ. ಹುಬ್ಬಳ್ಳಿಯಲ್ಲಿ ಇದ್ದ ಯುವತಿ ಕರಿಷ್ಮಾ ಕೊಲ್ಲಾಪುರದ ಅಜ್ಜಿ ಮನೆಗೆ ಹೋಗೋದಾಗಿ ಹೇಳಿ ನಾಪತ್ತೆಯಾಗಿದ್ಲು. ಆದ್ರೀಗ ದೇವಸ್ಥಾನದಲ್ಲಿ ಐವತ್ತು ವರ್ಷದ ಪ್ರಕಾಶ್ ಜೊತೆ ಮದುವೆಯಾಗಿದ್ದಾಳೆ. ಮದುವೆಯಾಗಿರುವ ಫೋಟೋವನ್ನ ಪ್ರಕಾಶ್ ವಾಟ್ಸಪ್ ಸ್ಟೇಟಸ್ ಹಾಕಿಕೊಂಡಿದ್ದಾನೆ. ಇದರಿಂದ ಶಾಕ್ ಆದ ಪೋಷಕರು ನಮ್ಮ ಮಗಳ ತಲೆ ಕೆಡಿಸಿ ಮದುವೆಯಾಗಿದ್ದಾನೆ ಅಂತ ಆರೋಪಿಸಿದ್ದಾರೆ.
ಅವನ ಐವತ್ತು ವರ್ಷ ಹುಡುಗ ಅದ, ಹಾಗೆ ಕೈ ಐತೆ ಹುಡುಗ. ಅವನ ಕಿವಿ ತುಂಬ್ಯಾರ ಹುಡುಗಿದ. सभी माइंड फ्रेश कर को छोकरी को उठा को लेके गए.
ಅವ್ ಕಡೆ ಹಂಡ್ರೆಡ್ ಪರ್ಸೆಂಟ್ ಐತಿ ಸರ್, ಡೌಟ್ ಹಂಡ್ರೆಡ್ ಪರ್ಸೆಂಟ್. मेरे को न्याय दो सर, मुझे मेरी बेटी दिलाओ.
ಎರಡು ವರ್ಷದಿಂದ ಪ್ರೀತಿ, ಹದಿನೆಂಟು ವರ್ಷ ತುಂಬ್ತಾ ಇದ್ದಂತೆ Marriage. ಕರಿಷ್ಮಾಳನ್ನ ಅಂಕಲ್ ಪ್ರಕಾಶ್ ಎರಡು ವರ್ಷಗಳಿಂದಲೇ ಪ್ರೀತಿಸ್ತಾ ಇದ್ದ. ಈ ವಿಷಯ ಹುಡುಗಿ ಮನೆಯವರಿಗೆ ಗೊತ್ತಾಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು. ಪೋಕ್ಸೋ ಕೇಸ್ ಕೂಡ ದಾಖಲಾಗಿತ್ತು. ನಂತರ ಕರಿಷ್ಮಾಳನ್ನ ಕೊಲ್ಲಾಪುರದ ಅಜ್ಜಿ ಮನೆಯಲ್ಲಿ ಬಿಟ್ಟಿದ್ರು. ಆದ್ರೆ ಜನವರಿ ಮೂರರಂದು ನಾಪತ್ತೆಯಾಗಿದ್ದ ಕರಿಷ್ಮಾ ಇದೀಗ ಪ್ರಕಾಶ್ ಜೊತೆ ಮದುವೆಯಾಗಿದ್ದಾಳೆ. ಆಗ ಅಪ್ರಾಪ್ತಿಯಾಗಿದ್ದ ಕಾರಣ ಸುಮ್ಮನಿದ್ದ ಪ್ರಕಾಶ್ ಕರಿಷ್ಮಾಳಿಗೆ ಹದಿನೆಂಟು ವರ್ಷ ತುಂಬಿದ ಹಿನ್ನೆಲೆ ಪುಸಲಾಯಿಸಿ Marriage ಆಗಿದ್ದಾನೆ.
ಪ್ರಕಾಶ್ ಕ- ಗೋಪಿ ಕಟ್ಟಿಮನಿ, ವಯಸ್ಸು ಐವತ್ತು ವರ್ಷ ಅದಾನ ಅವನು. ಅದು ಕಂಜರ್ಬಾಡ್ದ ಅವನು. ನಮ್ಮ ಮಗಳಿಗೆ ಅವ್ನ ತಲೆ ಎಲ್ಲ ಕೆಡ್ಸಿದೆ. ತಲೆ ಕೆಡಿಸಿ ಎಲ್ಲ ಕಿವಿನಾಗ ತುಂಬ್ಯಾನ. ಹಿಂಗೆ ಮಾಡ, ಹಂಗೆ ಮಾಡ, ಇದು ಮಾಡ, ರೊಕ್ಕದ ಆಸೆ ತೋರ್ಸ್ಯಾನ. ಒಂದು ತಿಂಗಳ ಈಗ ಹನ್ನೆರಡು ದಿವಸ ಆಗಿದೆ. ಈಗ ಎಲ್ಲ ಕಡೆ ಹುಡ್ಕಾಡಿ ಸಾಕಾಗಿದೆ ನನಗೆ.
ಏನೇ ಹೇಳಿ, ಯುವತಿಯ ತಲೆ ಕೆಡಿಸಿ ಆರೋಪಿ ಮದುವೆಯಾದ್ನೋ ಇಲ್ಲ ಬೇರೆ ಏನಾದ್ರೂ ನಡೆದಿತ್ತೋ ಅನ್ನೋದು ತನಿಖೆಯಿಂದಲೇ ಬಯಲಾಗಬೇಕಿದೆ. Shivakumar Pattar, T V nine, Hubballi.